ಈ ರಾಜಕಾರಣಿಗಳು ಉತ್ತರ ಕರ್ನಾಟಕಕ್ಕೆ ಪಕ್ಕಾ ದೋಖ ಮಾಡ್ತಾ ಇದ್ದಾರೆ. ಯಾಕೆಂದರೆ ಎರಡು ಸಾವಿರದ ಎಂಟರಲ್ಲಿ ಟಾಟಾ ನ್ಯಾನೋ ಫ್ಯಾಕ್ಟ್ರಿ ಉತ್ತರ ಕರ್ನಾಟಕ ಬರಬೇಕಾಗಿತ್ತು, ಆದರೆ ಬರಲಿಲ್ಲ. ಎರಡು ಸಾವಿರದ ಒಂಬತ್ತರಲ್ಲಿ ಮಿತ್ತಲ್ ಸ್ಟೀಲ್ ವಿಜಯಪುರಕ್ಕೆ ಬರಬೇಕಾಗಿತ್ತು, ಆದರೆ ಬರಲಿಲ್ಲ. ಜಮ್ಶೆಡ್ಪುರದಲ್ಲಿ ನೂರು ವರ್ಷದಿಂದ ಟಾಟಾ ಸ್ಟೀಲ್ ಇದೆ. ಅಲ್ಲಿ ಇವತ್ತಿಗೂ ಇಪ್ಪತ್ತು ಲಕ್ಷ ಜನ ಆರೋಗ್ಯದಿಂದ, ಬರೀ ಆರೋಗ್ಯದಿಂದ ಅಷ್ಟೇ ಅಲ್ಲ, ಮತ್ತು ಉದ್ಯೋಗದಿಂದ ಕೂಡ ಬದುಕ್ತಾ ಇದ್ದಾರೆ. ವಿಷಯ ಏನಪ್ಪ ಅಂದರೆ, ಈಗ ಕೊಪ್ಪಳದ ಬಳಿ ಸ್ಟೀಲ್ ಬರ್ತಾ ಇದೆ. ಐವತ್ತು ನಾಲ್ಕು ಸಾವಿರ ಕೋಟಿ ಹೂಡಿಕೆ, ಇಪ್ಪತ್ತು ಸಾವಿರ ಜನರಿಗೆ ಡೈರೆಕ್ಟ್ ಉದ್ಯೋಗ, ಮೂವತ್ತು ಸಾವಿರ ಜನರಿಗೆ ಇಂಡೈರೆಕ್ಟ್ ಉದ್ಯೋಗ. ಆದರೆ ಇದಕ್ಕೆ ಮತ್ತೆ ಕೆಲವರು ಹಳೆ ಕತೆ ಹೇಳ್ತಾರೆ, ಜಮೀನು ಕಬಳಿಸ್ತಾರೆ, ಪರಿಸರ ಹಾನಿಯಾಗುತ್ತೆ, ಕ್ಯಾನ್ಸರ್ ಬರುತ್ತೆ ಅಂತ. ಇದು ಸುಳ್ಳು, ಭಯ ಹುಟ್ಟಿಸುವ ಅದೇ ಹಳೆಯ ಆಟ. ಮತ್ತೆ ಈ ಸಲ ಏನಾದರೂ ಕೈ ತಪ್ಪಿದ್ರೆ ಇದಕ್ಕೆ ಯಾರು ಹೊರಗಿನವರು ಕಾರಣ ಅಲ್ಲ, ನಮ್ಮವರೇ ಕಾರಣ ಆಗ್ತಾರೆ. ಈ ಬಾರಿ ಹೊರಗಿನವರು ನಮ್ಮ ಭವಿಷ್ಯ ಕಿತ್ಕೊಂಡು ಹೋಗೋಕ್ಕೆ ನಾವು ಬಿಡಬಾರ್ದು. ಮುಂಚೆ ಅವರಿಗೆ ಇದು ಬಂದಿಲ್ಲ ಅಂತ ಅಡ್ಡೆ ಹಾಕಿದ್ರು, ಅವರಿಗೆ ಇದೇ ತುಂಬಾ ಮುಖ್ಯ. ಜನರ ಭವಿಷ್ಯ ಬೇಕಾಗಿಲ್ಲ, ನಾವು ಉದ್ಧಾರ ಆಗೋದು ಅವರಿಗೆ ಬಿಲ್ಕುಲ್ ಇಷ್ಟ ಇಲ್ಲ, ಅವರಿಗೆ ಬೇಕು ಆಗಿಲ್ಲ. ಯಾಕೆ ಈ ಉತ್ತರ ಕರ್ನಾಟಕದ ಜನ ತಮ್ಮ ಊರಲ್ಲಿ ಅದು ಮನೆ ಹತ್ರನೇ ಕೆಲಸ ಮಾಡಬಾರ್ದು? ಈ ಬೆಂಗಳೂರು, ಮುಂಬೈ, ಪುಣೆಗೆ ಹೋಗಿ ಗೌಂಡಿ ಮೇಸ್ತ್ರಿ ಕೆಲಸ ಮಾಡ್ಬೇಕಾ? ಉತ್ತರ ಕರ್ನಾಟಕಕ್ಕೆ ಫ್ಯಾಕ್ಟ್ರಿ ಬಂದ್ರೆ ಅಲ್ಲಿ ನಮಗೆ ಕೆಲಸ ಸಿಕ್ಕರೆ ನಮ್ಮ ಜೀವನದ ಗುಣಮಟ್ಟ ಬದಲಾಯಿಸುತ್ತೆ. ಈ ಬಾರಿಯಾದ್ರೂ ಈ ಅವಕಾಶ ತಪ್ಪಿಸಬಾರ್ದು. ಮತ್ತೆ ಕೈ ತಪ್ಪಿದ್ರೆ ಹತ್ತು ವರ್ಷ ನಾವು ಹಿಂದಕ್ಕೆ ಹೋಗ್ತೀವಿ. ಈ ಬಾರಿ ನಾವು ಇದನ್ನ welcome ಮಾಡಬೇಕು. ಬಂಡೂಟ್ ಫ್ಯಾಕ್ಟ್ರಿ ಉತ್ತರ ಕರ್ನಾಟಕಕ್ಕೆ ಬರಬೇಕು. ಉತ್ತರ ಕರ್ನಾಟಕದ ಮುಂದಿನ ಪೀಳಿಗೆ ಆದರೂ ನೆಮ್ಮದಿಯಿಂದ ಬದುಕಬೇಕು. ಇವತ್ತು ಬುದ್ಧಿವಂತಿಕೆ ಮೆರೆದ್ರೆ ಸಾಕು, ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿದೆ. ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಜನರಿಗೆ ಈ ವಿಡಿಯೋ ದಯವಿಟ್ಟು ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ. ನಮಸ್ಕಾರ.